ಅದು ಮಾವಿನ ಹಣ್ಣಿನ ಕಾಲ, ನಮ್ದೇ ತೋಪು. ನಮ್ಮ ಮನೆಯಲ್ಲಿ ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಣ್ಣ, ನನ್ನ ತಮ್ಮ ಎಲ್ಲ ಸೇರ್ಕೊಂಡು ಮಾವಿನ ಹಣ್ಣನ್ನ ಕದೀತಾ ಇದ್ವು.
ನಿಮಗೆ ಮಾವಿನ ಹಣ್ಣು ಹೆಚ್ಚಿಷ್ಟಾನೋ ಮಾವಿನ ಹೆಣ್ಣು ಹೆಚ್ಚಿಷ್ಟಾನೋ ಅಂತ ಯಾರಾದರೂ ಕೇಳಿದ್ರೆ ಅದಕ್ಕೆ ಉತ್ತರ ಏನಂತ ಹೇಳ್ತೀರಿ?
ಹೆಣ್ಣು.
ಆ ಮೈಸೂರು ಮಲ್ಲಿಗೆ ಕವಿ ತನ್ನ ಕವಿಪತ್ನಿಯನ್ನ ನಮ್ಮೂರು ಚಂದವೋ ನಿಮ್ಮೂರು ಚಂದವೋ ಅಂತ ಕೇಳಿದ ಹಾಗೆ ಆ ಕವಿಪತ್ನಿಯನ್ನು ಉಪಾಯವಾಗಿ ಉತ್ತರ ಹೇಳಿ ಜಾಣತನದಿಂದ ಜಾರ್ಕೊಂಡ್ಬಿಟ್ರು. ಆದರೆ ನಾವು ಗಂಡಸರಿಗೆ ಅಂಥ ಜಾಣತನ ಸ್ವಲ್ಪ ಕಮ್ಮಿನೇ ಇಂಥ ವಿಷಯದಲ್ಲಿ. ನಿಜ ಹೇಳಬೇಕು ಅಂತಂದ್ರೆ ನಾವು ಮಕ್ಕಳಾಗಿದ್ದಾಗಿಂದನೂ ಮಾವಿನ ಹಣ್ಣು ನಮ್ಗೆ ತುಂಬ ಪ್ರಿಯ. ಅದು ತಾಯಿ ಹಾಗೆ ಹುಟ್ಟಿನೊಂದಿಗೆ ಬಂದಿದ್ದು. ಮದುವೆ ಆಗಿ ಮಡದಿ ಸ್ನೇಹ ಪ್ರೀತಿ ಎಲ್ಲ ಕಟ್ಕೊಂಡಿದ್ದು ಯೌವನ ಬಂದ ಮೇಲೆ. ಪತ್ನಿ ಬಂದ್ಲು ಅಂತ ಹೇಳಿ ತಾಯಿನ ಬಿಟ್ಬಿಡೋದಾಗ್ಲಿ ಮರೆಯೋದಾಗ್ಲಿ ಆಗತ್ತೆ? ಆಗೋದಿಲ್ಲ ಅಲ್ವೇ? ಅದು ಸರಿ ಇಲ್ಲ ಅಲ್ವೇ? <laughs> ಇದೇ ನ್ಯಾಯವನ್ನು ಅನುಸರಿಸೋದಾದ್ರೆ ನೀನು ಈಚೆಗೆ ಬಂದ ಹೆಣ್ಣು, ನಾನು ಚಿಕ್ಕಂದಿನಿಂದ ಮಾವಿನ ಹಣ್ಣು ಪ್ರಿಯ ಅಂತ ಹೇಳಿ ಒರಟೋಟ ಉತ್ತರ ಕೊಟ್ಟರೆ ಪತ್ನಿಯ ಭ್ರುಟಿಯ ಜ್ವಾಲಾ ಪ್ರವಾಹಕ್ಕೆ ಸಿಗ್ಬೇಕಾದೀತು.
ಹೌದಣ್ಣ, ನನಗಂತೂ ಮಾವಿನ ಹಣ್ಣು ಅಂದ ತಕ್ಷಣ ಬಾಲ್ಯದ ನೆನಪಾಗುತ್ತೆ. ಅದರಲ್ಲೂ ಹಳ್ಳಿಯಲ್ಲಿ ಹುಟ್ಟಿದ ನಮ್ಮದು ಬಹಳ ಸಮೃದ್ಧವಾದ ಅನುಭವ. ಸ್ವಲ್ಪ ಕೈಕಾಲಿಗೆ ಶಕ್ತಿ ಬಂದು ಓಡಾಡೋ ಹಾಗಾದ್ರೆ ಸಾಕು, ಓರೆಗೆ ಹುಡುಗರೆಲ್ಲ ಸೇರಿ ದೌಡಾಯಿಸ್ಬಿಡ್ತಾ ಇದ್ವಿ ಮಾವಿನ ಹಣ್ಣು ಕೀಳಕ್ಕೆ. ದೊಡ್ಡವರಿಗೋ ಗಾಬರಿ, ಯಾಕಂದ್ರೆ ಕೆರೆ ಕಟ್ಟೆಗಳೆಲ್ಲ ಬರ್ತಿರ್ತಾ ಇದ್ದು, ಮಳೆಯೂ ಸಮೃದ್ಧ, ಜಲಕ್ಷಾಮ ನಾವು ನೋಡಿದ್ದೇ ಇಲ್ಲ.
ನಮ್ಮ ಅಜ್ಜ ಕೂಗಿ ಹೇಳ್ತಾ ಇದ್ರು, ಹುಷಾರಾಗಿ ಹೋಗ್ರೋ, ನೀರು ಇಳಿಬೇಡ್ರಿ ಅಂತ.
ನಾವು ಹ್ಞೂ ಅಜ್ಜ ಅಂತ ಅವ್ರಿಗೆ ಕೇಳಿ ಕೇಳಿದಾಗ ಹೇಳಿ ಓಡ್ಬಿಡ್ತಾ ಇದ್ವಿ ಮಾವಿನ ಹಣ್ಣು ಕೀಳೋಕ್ಕೆ. ಬೇಸಿಗೆ ರಜಾ ಬಂದ್ರಂತೂ ನಮ್ಮನ್ನು ಹಿಡಿಯೋರೇ ಇರಲಿಲ್ಲ.
ನಮ್ಮ ದಂಡು ದಾಳಿ ಗುರಿ ಆದ್ರೂ ಏನು, ನಾವು ಹೋದದ್ದೇ ಹಾದಿ, ಕಂಡಿದ್ದೇ ಗುರಿ. ಯಾರ ಮನೆ ಹಿತ್ತಲಲ್ಲಿ ಚಕ್ಕೋತ ಬಿಟ್ಟಿದೆ, ಸೀಬೆಕಾಯಿ ಬಿಟ್ಟಿದೆ, ಆ ಸೀಬೆಕಾಯಿ ಮರದಲ್ಲಿ ಹಣ್ಣಾಗಿದ್ದನ್ನ ನಾವು ಕಂಡಿದ್ದೇ ಇಲ್ಲ. ಮಾವಿನ ಮರದಲ್ಲಿ ಏನಾದ್ರು ಸಿಕ್ಕೀತೆ ಎಂಬ ತನಿಖೆ.
ಅದು ಸಿಗೋವರೆಗೂ ನಾವು ಬಿಡ್ತಾನೆ ಇರಲಿಲ್ಲ.
ಮನೆಯವರಿಗೆ ಗೊತ್ತಾಗದ ಹಾಗೆ ಒಳಗೆ ನುಗ್ಗಿ ಮರ ಏರಿ ಕೈಗೆ ಸಿಕ್ಕಿದ್ದು ಹಣ್ಣೋ ಕಾಯೋ ಎಲ್ಲ ಕಿತ್ಕೊಂಡ್ಬಂದು ಅದನ್ನು ಮತ್ತೆ ಹಂಚ್ಕೊಳಕ್ ನಾವು ನಾವೇ ಜಗಳ ಆಡ್ತಾ ಅಂತೂ ಕ್ಷಣಾರ್ಧದಲ್ಲಿ ಧ್ವಂಸ ಮಾಡ್ಬಿಡ್ತಾ ಇದ್ವಿ. ಮನೆಯವ್ರಿಗೆ ಗೊತ್ತಾಗೋಷ್ಟರಲ್ಲಿ ನಾವು ಅಲ್ಲಿಂದ ಪರಾರಿ. ಗೊತ್ತಾದ್ರೂ ಅವ್ರು ಏನ್ ತಾನೇ ಮಾಡ್ಯಾರು, ಅವ್ರ ಹುಡುಗರು ನಮ್ಮ ಜೊತೆನೇ ಇರ್ತಾ ಇದ್ರಲ್ಲ, ಬೈಕೊಳ್ತಾ ಇದ್ರು, ಏನಿದು ಬೆಳಿಗ್ಗೆ ಹೊಟ್ಟೆ ಪೂರ್ತಿ ತಿಂಡಿ ಕತ್ತರಿಸಿ ಮತ್ತೆ ಮಾವಿನ ಹಣ್ಣು ಕೇಳಕ್ ಹೋಗಿ ಇದಾರಲ್ಲ ಅಂತ ಬೈಕೊಂಡು ತೆಪ್ಪಗಾಗ್ತಾ ಇದ್ರು.
ಊರಲ್ಲೆಲ್ಲ ತಿರುಗಾಡಿದ ಮೇಲೆ ನಮ್ಮ ಯಾತ್ರೆ ಊರಿಂದ ಹೊರಗೆ ಹೋಗ್ತಾ ಇತ್ತು. ಆ ಕೆರೆ ಏರಿ ದಾರಿ ನಮ್ಗೆ ತುಂಬ ಇಷ್ಟ. ಯಾಕೆಂದ್ರೆ ಅದ್ರ ಬದಿಯಲ್ಲಿ ಎತ್ತರಕ್ಕೆ ಬೆಳೆದ ದೈತ್ಯಾಕಾರದ ಮಾವಿನ ಮರಗಳ ಸಾಲು. ಆ ಮರಗಳನ್ನೇರಿ ಕಾಯಿ ಕೀಳೋದಂತೂ ದುಸ್ಸಾಧ್ಯ, ಅಷ್ಟು ಎತ್ತರ ಅವು. ಅದ್ರ ಒಂದೊಂದು ಕೊಂಬೆನೂ ಬಲು ಉದ್ದ, ಬಲುಗಾತ್ರ. ಆ ಕೊಂಬೆ ನೀರು ಕುಡಿದ್ರೂ ಫಲ ಇಲ್ಲ. ಯಾಕೆಂದ್ರೆ ಆ ಕೊಂಬೆ ಅಂಚಿನಲ್ಲಿ ಹರಿದ ರೆಂಬೆ ಎಲೆಗಳ ನಡುವೆ ಕಾಯಿಗಳು. ಅಲ್ಲಿಗೆ ಹೋಗೋದಂತೂ ತುಂಬಾ ಅಪಾಯ. ಅಲ್ಲ, ಬುಡ ಇರೋದೇ ಕಷ್ಟ ಅಂತೀನಿ. ಅಕಸ್ಮಾತ್ ಕಷ್ಟಪಟ್ಟು ಸಾಹಸ ಮಾಡಿ ಬುಡ ಏರಿ ಮರ ಹತ್ತಿ ಕೂತ್ಕೊಂಡ್ರು ಫಲ ಇಲ್ಲ. ಕಟ್ಟಿರುವಂತ ಕಚ್ಚಿಸ್ಕೊಂಡು ಉರಿ ಅಂತ ಕಿರ್ಚ್ಕೋಬೇಕು. ಆ ಉರಿಯಿಂದ ಆ ತಪ್ಪು ಹಿಡಿದ ಕೊಂಬೆಯಿಂದ ಕೆಳಗೆ ಬೀಳೋ ಭಯ ಬೇರೆ.
ನಮಸ್ಕಾರ. ಓಹೋ ಹೋ ಹೋ, ಏನ್ ಮಾವಿನ ತೋಪಿನ ಕಡೆ ನಡೀತಾ ಇದೆಯಾ?
ಹೌದು ರಾಮು, ನಮ್ಮ ಸಾಹಸದ ಕಥೆನೇ ಹೇಳ್ತಾ ಇದ್ದೆ ಇವ್ರಿಗೆ. ಆದ್ರಿಂದ ನಾವು ಅಂಥ ಸಾಹಸಕ್ಕೆ ಕೈ ಹಾಕಿದ್ರೆ ಕೆಳಗಿನಿಂದಾನೆ ಆ ಮರಕ್ಕೆ ಕಲ್ಲೆಸಿತಾ ಇದ್ವಿ. ಹೋದ್ರೊಂದು ಕಲ್ಲು, ಬಿದ್ರೊಂದು ಕಾಯಿ ಅಂತ ಹೇಳಿ ಎಲ್ಲರೂ ಕೈ ಬೀಸಿ ಕಲ್ಲು ಎಸ್ತಿದ್ದು ಎಸ್ತಿದ್ದೆ, ಎಸ್ತಿದ್ದು ಎಸ್ತಿದ್ದೆ.
ಹೋದ್ರೆ ಒಂದ್ ಕಲ್ಲು ಅಂತ ನಾವ್ ಎಸೆದ್ರು, ನಾವ್ ಎಸೆದ ಒಂದೊಂದೇ ಕಲ್ಲುಗಳು ಆ ಕಾಯಿಗೊಂಚಲನ್ನ ತಾಗದೆ ಎಲ್ಲೋ ದೂರ ಸಾಗಿದಾಗ ಆ ಕಾಯಿಗಳು ನಮ್ಮ ವ್ಯರ್ಥ ಪ್ರಯತ್ನನ ನೋಡಿ ಕಷ್ಟ ಇದೇನೋ ಅಂತ ಅನ್ಸಿ ನಮ್ಗೆ ಆಗ್ತಾ ಇದ್ದಿದ್ ಕೋಪ ಅಷ್ಟಿಷ್ಟಲ್ಲ.
ಮಂತ್ರಿಸಿದ್ರು ಮಾವಿನಕಾಯಿ ಉದ್ರಲ್ಲ, ಇನ್ನು ಕೋಪ ಮಾಡ್ಕೊಂಡು ಬೈದ್ರೆ ತಾನಾಗೆ ಉದುರುತ್ತೇನು? ಭ್ರಮೆ, ಎಲ್ಲ ಬರೀ ಭ್ರಮೆ.
ಅಕಸ್ಮಾತ್ ನಮ್ಮ ಕಲ್ಲೆಟ್ಟಿ ಸಿಕ್ಕಿ ಒಂದೋ ಎರಡೋ ಕಾಯಿ ಉದುರ್ತು ಅನ್ನಿ. ಆಗ ಆ ಕಾಯಿನ ಯಾರು ಮೊದಲು ಎತ್ಕೋತಾರೋ ಅವನನ್ನ ಅಂತ ಕಸ್ಕೊಳ್ಳೋದಿಕ್ಕೆ ಅಥವಾ ಅವನ ಹತ್ರ ಭಾಗ ಕೇಳೋದಿಕ್ಕೆ ನಮ್ಮ ಹತ್ರ ದೊಡ್ಡ ಜಗಳ ರಂಪಾಟ. ಅಷ್ಟು ಜನಕ್ಕೆ ಒಂದೋ ಎರಡೋ ಕಾಯಿ ಯಾವ ಮೂಲೆಗಾದಿತ್ತು, ಅದನ್ನ ಹಂಚ್ಕೊಳ್ಳೋದಾದ್ರೂ ಹೇಗೆ? ಅಂತೂ ಇಂತೂ ಆ ಕಾಯಿ ಎತ್ಕೊಂಡವನ್ನ ಕಾಡಿ ಬೇಡಿ ಒಪ್ಸಿ ಅವನ ಕಾಯಿ ಇಸ್ಕೊಂಡು ಅದೊಂದು ಕಲ್ಲು ಮೇಲೆ ಇಟ್ಟು ಇನ್ನೊಂದು ಕಲ್ಲು ತಗೊಂಡು ಆ ಕಲ್ಲಿಂದ ಆ ಕಾಯಿನ ಜಜ್ಜಿ ತುಂಡು ಮಾಡಿ ಸಿಕ್ಕದಷ್ಟು ಸಾಕು ಅಂತ ಹೇಳಿ ಒಂದೊಂದು ಚೂರು ತಗೊಳ್ಳೋದು ಅಂತ ತೀರ್ಮಾನಿಸೋದೇ ದೊಡ್ಡ ಸಾಹಸ ಆಗ್ಬಿಡ್ತಿತ್ತು ನಮಗೆ.
ಆದರೆ ಅಂಥ ಕಾಯಿ ತಿಂದ ಸುಖವನ್ನ ತಿಂದವರೇ ಹೇಳಬೇಕು. ಹಲ್ಲು ಜುಮ್ ಅನ್ಸೋಷ್ಟು ಹುಳಿ, ಅದ್ರ ಜೊತೆಗೆ ತೆಂಗಿನ ಜುಂಜಿನಾಗ ನಾರು, ಆ ನಾರು ಹಲ್ಲಗ್ಲ ಸೇರಿಕೊಂಡು ಆಹಾ, ಅದ್ರ ಆಗೋ ಹಿಂಸೆ ಅಷ್ಟಿಷ್ಟಲ್ಲ. ಆದರೆ ನಮಗೆ ಅದು ಹಿಂಸೆ ಅನ್ನಿಸ್ತಾನೇ ಇರಲಿಲ್ಲ, ಒಂಥರ ಮಜಾ.
ಅಜ್ಜ, ಏನೋ ಖುಷಿ. ಮಾವಿನ ಹಣ್ಣು ಯಜ್ಞ ಮುಗಿದ ಮೇಲೆ ನಾವು ಸುಮ್ಮನೆ ಕೊಡ್ತಾ ಇರಲಿಲ್ಲ, ಬೇರೆ ಹಣ್ಣುಗಳನ್ನ ಹುಡ್ಕೊಂಡು ಹೋಗ್ತಾ ಇದ್ವಿ. ತಾರೆ, ಬೋರೆ, ಬೇಲ, ಬಿಳುವ, ಪನ್ನೇರಳೆ, ಸೀತಾಫಲ, ನೇರಳೆ, ನೆಲ್ಲಿ, ಅಬ್ಬಾ ಎಷ್ಟೊಂದು ತರಾವರಿ ಹಣ್ಣುಗಳು. ಈಗಿನ ಹುಡುಗರಿಗೆ ಅವ್ರ ರುಚಿ ಇರಲಿ, ಹೆಸರು ಗೊತ್ತಿರಲ್ಲ. ಅಂತ ಹಳ್ಳಿಗಳು ಈಗ ಕಡಿಮೆ ಅನ್ನಿ.
ಈ ನಾರಿನಿಂದ ಕೂಡಿದ ಹುಳಿ ಮಾವಿನಕಾಯಿ ತಿನ್ನುವಾಗ ನಮಗೆ ಈ ಚಳ್ಳೆ ಹಣ್ಣಿನ ನೆನಪು ಬರದೇ ಇರೋದಿಲ್ಲ. ನಾವು ಹಳ್ಳಿ ಹುಡುಗರಿಗೆ ಈ ಚಳ್ಳೆ ಹಣ್ಣಿನ ಮಹಿಮೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಹೊರಗಿನಿಂದ, ಅದರಲ್ಲೂ ಪಟ್ಟಣದಿಂದ ಒಂದು ಹುಡುಗರಿಗೆ ಇದ್ರ ಪರಿಚಯನೇ ಇರೋದಿಲ್ಲ. ಅಂಥವ್ರು ನಮ್ಮ ಕೈಗೆ ಏನಾದ್ರು ಸಿಕ್ಬಿಟ್ರ ಅದು ಮುಗೀತು ಅವ್ರ ಕಥೆ ಅಂತ ಲೆಕ್ಕ. ಅವ್ರಿಗೆ ಆ ಚಳ್ಳೆ ಹಣ್ಣು ತಿನ್ನಿಸ್ದೆ ಬಿಡ್ತಾ ಇರಲಿಲ್ಲ.
ಬಾರೋ ಚಳ್ಳೆ ಹಣ್ಣು ತಿನ್ನಿಸ್ತೀವಿ ಅಂತ ಹೇಳಿ ಪುಸಲಾಯಿಸಿ ಕರ್ಕೊಂಡು ಬಂದು ಹಳ್ಳಿ ಕಾಡು ಮೇಡು ಎಲ್ಲ ಸುತ್ತಿಸಿ ಸುಸ್ತು ಮಾಡಿಬಿಡ್ತಾ ಇದ್ವಿ.
ಚಳ್ಳೆ ಹಣ್ಣು ತಿನ್ಸೋದು ಅಂದ್ರೆ ಏನು ಗೊತ್ತೇನೋ, ಗಸ್ತು ಕೊಡೋದು, ಸುಸ್ತು ಮಾಡೋದು ಅಂತ ಹೇಳ್ತಾ ಇದ್ವಿ. ಅವನು ಆಯಾಸದಿಂದ ಬಂದು ಬಂಡೆ ಮೇಲೆ ಕೂತ್ಕೊಂಡು ಆಯಾಸ ಪರಿಹರಿಸ್ಕೊಳಕ್ ಹೋದಾಗ ಅವ್ನು ಹೇಳ್ತಾ ಇದ್ವಿ, ನೋಡು ಚಳ್ಳೆ ಹಣ್ಣು ಕಿತ್ತು ನಿನ್ ಕೈ ಕೊಡ್ತೀವಿ, ತುಂಬಾ ರುಚಿಯಾಗಿರುತ್ತೆ, ತಿನ್ನೋಡು, ದ್ರಾಕ್ಷಿ ಹಣ್ಣಿನ ತರ, ಬೇವಿನ ಹಣ್ಣು ಅಂತ ತಿಳ್ಕೊಬೇಡ ಅಂತ ಇದ್ವಿ. ಅವನು ಆ ಹಣ್ಣನ್ನು ತಗೊಂಡು ಬಾಯಲ್ಲಿ ಇಟ್ಕೊಂಡು ಕಚ್ಚಿ ಇನ್ನೇನ್ ರುಚಿ ನೋಡ್ಬೇಕು, ಈ ಚಾಕ್ಲೇಟು ಚೂಯಿಂಗ್ ತರ ಅಗಿಯೋದಕ್ಕೆ ಶುರು ಮಾಡಿದ ಕೂಡ್ಲೆ ಪಚೀತಿ.
ಹಲ್ಲಿಗೂ ನಾಲ್ಗೆಗೂ ಅದು ಅಂಟ್ಕೊಂಡ್ಬಿಡ್ತಿತ್ತು. ಗಂಟ್ಲು ಸಿಕ್ಕೊಂಡು ಒದ್ದಾಡ್ತಾ ಇದ್ದಿದ್ದು ಉಂಟು. ಆದರೆ ನಾವು ಅದನ್ನೆಲ್ಲ ನೋಡಿ ಬಹಳ ಖುಷಿಯಿಂದ ಕುಣಿದಾಡ್ತಾ ಇದ್ವಿ. ಗಮಾರ ಬಂದ ಚಳ್ಳೆ ಹಣ್ಣು ತಿಂದ, ಗಮಾರ ಬಂದ ಚಳ್ಳೆ ಹಣ್ಣು ತಿಂದ ಅಂತೇಳಿ ಚಪ್ಪಾಳೆ ತಟ್ಟಿ ಖುಷಿಯಿಂದ ಕುಣಿತಾ ಇದ್ವಿ. ಈಗಿನ ಕಾಲದಲ್ಲಿ ಈ ಕಾಲೇಜ್ ಸೇರ್ಕೊಂಡಾಗ ಹುಡುಗರು ಅವ್ರ ಸೀನಿಯರ್ ಸ್ಟೂಡೆಂಟ್ಸ್ ಅವ್ರಿಗೆ ರ್ಯಾಗಿಂಗ್ ಅಂತ ಮಾಡೋದಿಲ್ವೇ, ಆ ತರಹ. ಆದ್ರೆ ಇಲ್ಲಿ ಹಿಂಸೆ ಇಲ್ಲ, ಕ್ರೌರ್ಯ ಅಂತೂ ಇಲ್ವೇ ಇಲ್ಲ. ಫಜೀತಿ, ಬರೀ ಫಜೀತಿ ಅಷ್ಟೇ. ಈ ಚಳ್ಳೆ ಹಣ್ಣಿನ ರುಚಿಯನ್ನ ಬಲ್ಲವರೇ ಬಲ್ಲರು. ಅದು ಒಂಥರದ ಅನುಭವ ಅನ್ನಿ. ಬಾರಮ್ಮ ಹೋಗೋಣ.
ಅಣ್ಣ, ಅಣ್ಣ, ಬರ.
ಅಂದ್ರೆ ಬೇರೆ ಮರಕ್ಕೆ ಹೋಗೋಣ. ಆವತ್ತೊಂದು ದಿವಸ ನಮಗೆಲ್ಲ ಆಶ್ಚರ್ಯನೋ ಆಶ್ಚರ್ಯ, ಮಾವಿನ ಮರದಲ್ಲಿ ಹಣ್ಣು, ಕಾಯಿ, ಹೀಚು, ಪೀಚು, ಕಸಿ, ಹುಳಿ, ಒಗಚು, ಹೀಗೆ ತರತರದ ಹಣ್ಣುಗಳು. ಆ ಹಣ್ಣುಗಳನ್ನೆಲ್ಲ ಬೇಟೆ ಆಡ್ಕೊಂಡು ಅರ್ಧ ಸೋಲು ಅರ್ಧ ಗೆಲುವು ಅಂತ ಮನೆಗೆ ಬಂದ್ವಿ.
ಬಂದ್ರು ಇಲ್ಲಿ ಪೋಲಿಗಳ. ನಿಮಗೆ ದಿನ ಎಲ್ಲ ಅಲಿಯೋ ಕೆಲಸ, ನಿಮ್ಗೇನು ಸಿಗೋದಿಲ್ಲ, ಆದ್ರೂ ನೀವು ಬಿಡೋದಿಲ್ಲ ಅಂದ್ರು.
ಅವ್ರ ಮಾತು ಸ್ವಲ್ಪ ಕಟು ಅನ್ಸಿದ್ರು ಅದ್ರಲ್ಲಿ ಏನೋ ಕನಿಕರ ತುಂಬ್ದಂಗಿದೆ. ನಮ್ಗೇನೋ ಸಂತೋಷ ಆಗುವಂತ ವಿಷಯ ಹೇಳಕ್ಕೆ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಬಾರೋ ಬಾರೋ.
ನಿಮ್ ನಿರೀಕ್ಷೆ ಸುಳ್ಳಲ್ಲ. ನೋಡ್ರಲ್ಲಿ ಭಂಡ್ರ.
ಏನೋ ಇದು ನಮ್ಗೆ ಆಶ್ಚರ್ಯನೋ ಆಶ್ಚರ್ಯ ಕಣೋ. ಅಲ್ಲೋ ಪ್ರತಿ ವರ್ಷ ನಮ್ಗೆ ಹಿಂಗೇ ತರ ಆಶ್ಚರ್ಯ.
ಹಣ್ಣು ಹಣ್ಣು ಹಣ್ಣು.
ಏ ಇರೋ ಇರೋ ಇರೋ, ರಾಶಿ ರಾಶಿ ಕಣೋ, ರಾಶಿ ರಾಶಿ ಮಾವಿನ ಹಣ್ಣು.
ಅಯ್ಯೋ, ಅದು ಹಣ್ಣಂದ್ರೆ ಹಣ್ಣಲ್ಲ, ತೋರ್ಗಾಯಿ. ತೋರ್ ಹಣ್ಣು ಅನ್ಬಹುದಪ್ಪ, ಬಲ್ತಿದ್ದು ಇನ್ನೂ ಹಣ್ಣಾಗಿಲ್ಲ. ಅದು ಇನ್ನೂ ಹಣ್ಣಾಗ್ಬೇಕು, ಹಸಿರು ಹಳದಿ ಬಣ್ಣದ್ದಿದೆ.
ಹೌದೌದು.
ಹೇಗೋ
ಆ ಹಣ್ಣಿನ ಮಾಟು ಅದೇನ್ ಚಂದ, ಏನ್ ಚಂದ, ಒಳ್ಳೆ ವಯಸ್ಸಿಗೆ ಬಂದ ಹುಡುಗಿ ಹಾಗೆ.
ಇದು ಯಾವಾಗ ಹಣ್ಣಾಗುತ್ತೋ, ಯಾವಾಗ ಘಮಘಮ ಪರಿಮಳ ಚೆಲ್ಲುತ್ತೋ, ಅದ್ರ ಸಿಪ್ಪೆ ಬಿಡಿಸಿ ಅದರ ತಿರುಳೆಲ್ಲ ಸೌದು ಅದರ ರಸ ಸವಿಯೋದು ಯಾವಾಗೋ ಅಂತ ಕಾತುರ, ಕುತೂಹಲ.
ಹಾ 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 ಹಾ, ಈಗಲೇ ತಿನ್ನೋ ಹಾಗಿಲ್ಲ. ಈಗ ತಾನೇ ತೋಟದಿಂದ ಬಂದಿದೆ. ಇದನ್ನಿನ್ನೂ ಅಡೆ ಹಾಕ್ಬೇಕು. ಇದು ಚೆನ್ನಾಗಿ ಮಾಗಿ ಹಣ್ಣಾಗ್ಬೇಕು, ಆಮೇಲೆ ತಿನ್ನೋದು. ಮಧ್ಯದಲ್ಲಿ ಕೈ ಹಾಕಿ ಲೂಟಿ ಮಾಡಿರಿ ಜೋಕೆ.
ಅದ್ ನಮಗೂ ಗೊತ್ತಪ್ಪ. ಆದ್ರೆ ಈ ಅಡೆ ಹಾಕಿರೋ ಕಾಯಿಗಳೆಲ್ಲ ಅದ್ ಯಾವಾಗ ಹಣ್ಣಾಗತ್ತೋ, ನಮ್ಗೆ ಯಾವಾಗ ತಿನ್ನೋಕ್ ಸಿಗುತ್ತೋ, ಅದೇ ನಮ್ ಯೋಚನೆ.
ನೋಡು, ಆ ಹುಲ್ಲಿನ ಹಾಸು, ಆ ಹಣ್ಣುಗಳನ್ನೆಲ್ಲ ದೋಡ್ ಹಣ್ಣು ಅದನ್ನ ಹುಲ್ಲಿನ ಮೇಲೆ, ಹಾಂ ಹಾಗೆ ಹಾಗೆ. ಅದರ ಮೇಲೆ ಇನ್ನೊಂದಷ್ಟು ಹುಲ್ಲಿನ ಮುಚ್ಚು. ಅದು ಚೆನ್ನಾಗಿ ಮಾಗಬೇಕು, ಬೆಚ್ಚಗಾಗಬೇಕು, ತಿಳಿತಾ? ಹಾಂ
ಈ ಕರ್ಮಕಾಂಡ ಎಲ್ಲ ಮುಗಿದ ಮೇಲೆ ಮತ್ತೆ ತಿರ್ಗಾ ಎಚ್ಚರಿಸ್ತಾರೆ.
ನೋಡ, ಚೆನ್ನಾಗಿ ಹಣ್ಣಾಗಲಿ, ಅಲ್ಲಿ ತನಕ ತಡ್ಕೊಂಡಿರಿ. ಮಧ್ಯದಲ್ಲಿ ಕೈ ಹಾಕಿರಿ ಜೋಕೆ.
ನೋಡ್ರೋ, ಇವತ್ತಿನಿಂದ ಊರ ಆಚೆ ಆ ಏರಿ ಮೇಲೆಲ್ಲ ತಿರುಗೋದು, ಅದ್ಯಾವ್ದೋ ಹುಳಿ ಕಾಯಿ ತರೋದು, ಅದೆಲ್ಲ ನಿಮ್ ನಿತ್ಯ ಯಾತ್ರೆಗೆ ವಿದಾಯ ಹೇಳಿ.
ಹೌದೌದು ಅಲ್ವೇ. ಮತ್ತೆ ನಾವು ಅಲ್ಲೆಲ್ಲೋ ಊರಿನಾಚೆ ಹೋದವಾಗ ಇಲ್ಲಿ ಅಡೆ ಹಾಕಿರೋ ಕಾಯಿಗಳು ಹಣ್ಣಾಗ್ಬಿಟ್ಟಿದ್ರೆ
ನಮ್ಗಿನ್ನ ಮುಂಚೆ ಬೇರೆಯವ್ರ ಅದ್ರ ರುಚಿ ನೋಡ್ಬಿಟ್ರೆ.
ಅಲ್ವೇನೋ?
ಅದು ನೀವು ಅಥೂ ಹಾಗಲ್ಲ ನಾನು ಅಂದಿದ್ದು, ಬರೀ ಇದೇ ಅರ್ಥ ಮಾಡ್ಕೊಳ್ತೀರಾ.
ಹುಳಿನಾ?
ನೀವು ಹೋಗಿ ಆ ಏರಿ ಊರೇರಿ ಮೇಲೆ ತಗೊಂಬರೋ ಹುಳಿಕಾಯಿ, ಅದ್ರ ತುಂಬಾ ನಾರು ಗುಂಜು, ಅದನ್ನ ತಿಂದು ಹಲ್ಲಲ್ಲೆಲ್ಲ ಸಿಕ್ಕೊಂಡು ಸಾಕಾಗಿದೆ. ಯಾರಿಗ್ ಬೇಕು ಆ ಗೋಳು?
ಈ ಕಾಯೆಲ್ಲ ಹಣ್ಣಾಗೋದ್ ಕಾಯ ತುಂಬಾ ಕಷ್ಟಪ್ಪ, ಆದ್ರೆ ವಿಧಿ ಇಲ್ಲ, ಕಾಯ್ಲೇಬೇಕು ಆ ಮಹಾಸುದಿನಕ್ಕೆ.
ಕಾಯ್ಬೇಕು, ಕಾಯ್ಬೇಕು, ಕಾಯ್ಬೇಕಪ್ಪ.
ಪರವಾಗಿಲ್ಲ, ಬರ್ತಾ ಇದೆ. ಆದ್ರೆ ಇನ್ನೂ ಒಂದಷ್ಟು ಬಿಡ್ಬೇಕು.
ಬೇಡ, ಈಗಲೇ ಬೇಕು.
ಅದು ಘಮ ಘಮ ಪರಿಮಳ ಬೀರ್ತಾ ಇದೆ, ಹಣ್ಣಾಗಿದೆ.
ಮುಸುಕು ತೆಗಿಯೇ ಮಾಯಾಂಗನೆ.
ಸ್ವಲ್ಪ ತಾಳಿಯಪ್ಪ, ಬರ್ತೀನಿ ಅಂತ ಹೇಳ್ತಾ ಇದೆ ಕಣೋ.
ಈಗ ಬಣ್ಣ ತಿರುಗಿ
ಹ್ಮ್
ಅದು ಇನ್ನೂ ಒಂದಷ್ಟು ಬಿಟ್ಟರೆ ಚಂದ. ನೀವು ಬಕಾಸುರು ಬಿಡ್ಬೇಕಲ್ಲ.
ಹ್ಮ್ ಹ್ಮ್
ಯಾವತ್ತೂ ಮಾವಿನ ಹಣ್ಣು ನೋಡೇ ಇಲ್ಲ ನಮ್ಮ
ಹ್ಮ್ ಹ್ಮ್ ಹ್ಮ್.
ನೋಡ, ಹಸಿದ ಹಲಸು ಉಂಡು ಮಾವು ತಿಳಿದ ಊಟ ಆದ್ಮೇಲೆ ಮಾವಿನ ಹಣ್ಣು.
ಅದು ಹಾಗಲ್ಲಪ್ಪ, ಹಿಸಿದ ಹಲಸು ಉಂಡೆ ಮಾವು ಅಂತ ನೀನೇ ಅವತ್ತು ಹೇಳಿದ್ದೆ ನಿಮ್ಮ ಸ್ನೇಹಿತರಿಗೆ. ಅವರು ನಮ್ದಿನ ಊಟ ಆಗಿಲ್ಲ, ಈಗ ಮಾವಿನ ಹಣ್ಣು ಬೇಡ ಅಂತ ಹೇಳಿದ್ರಲ್ಲ ಅವಾಗ.
ಮುಚ್ಚು ಭಾಯಿ ಅಂತ ಹೇಳ್ತೆ, ದೊಡ್ಡವನ ನೀನು, ಚಿಕ್ಕವ್ರಿಗೆಲ್ಲ ಮೇಲ್ಪಂಕ್ತಿ ಹಾಕ್ಬೇಕು. ನೀನು ಅವನ್ನ ಎತ್ಕೊಡಿಸಿಯಲ್ಲ.
ಹ್ಮ್ ಹ್ಮ್.
ಹೋಗ್ಕೊಳ್ಳಿ, ಒಂದೊಂದು ಹಣ್ಣು ತಗೊಳ್ಳಿ ಎಲ್ಲ.
ತಾಳು, ಕೊಡ್ಲಿ ತಾಳು, ಕೊಡಿ, ನೀವೇ ಕೊಡಿ. ಅಪ್ಪ, ಉಂಡ ಹಲಸು ಉಂಡ ಮಾವು ಅನ್ನೋದು ಸರಿ, ಉಂಡೆ ಮಾವು ಅನ್ನೋದು ಸರಿ, ಅಪ್ಪ ಸರಿ ಗೊತ್ತಾ?
ಉಂಡೆ ಮಾವು ತಿನ್ನೋದೇ ಬಹಳ ಚಂದ. ಕೆಲವರು ಆ ತಟ್ಟೆಯಲ್ಲಿಟ್ಟು ಹೆಚ್ಚಿ ಹೋಳು ಮಾಡಿ ಆ ತಟ್ಟೆಯಲ್ಲಿ ಇಟ್ಕೊಡ್ತಾರೆ, ಜೊತೆ ಒಂದು ಚಮಚ ಬೇರೆ. ಈ ಥರ ತಿಂದ್ರೆ ಆ ಮಾವಿನ ಹಣ್ಣಿನ ಸ್ವಾರಸ್ಯನ ಪೂರ್ತಿಯಾಗಿ ಅನುಭವಿಸೋಕೆ ಆಗೋದಿಲ್ಲ. ಆದ್ರೆ ಆ ಮಾವಿನ ಹಣ್ಣನ್ನು ತಗೊಂಡು ಬಚ್ಚಲ ಮನೆಗೆ ಹೋಗ್ಬೇಕು, ಬಚ್ಚಲ ಕಟ್ಟೆ ಮೇಲೆ ಕೂತ್ಕೋಬೇಕು, ಅಂಗಿ ತೋಳನ್ನ ನಿಧಾನಕ್ಕೆ ಮೇಲಕ್ಕೆ ಮಡಿಸ್ಕೋಬೇಕು ಅಥವಾ ಎಳ್ಕೋಬೇಕು. ಆಮೇಲೆ ಆ ಮಾವಿನ ಹಣ್ಣನ್ನ ಅದ್ರ ನೋಟನ ಕಣ್ ತುಂಬ ಅನುಭವಿಸ್ಬೇಕು. ಅದು ನಿಧಾನಕ್ಕೆ ಮೂಗಿನ ತನಕ ತಗೊಂಡು ಹೋಗ್ಬೇಕು. ತುಂಬಾ ಹತ್ರಕ್ಕಲ್ಲ, ಅದ್ರ ಸುವಾಸನೆಯನ್ನ ನಿಧಾನವಾಗಿ ಅನುಭವಿಸ್ಬೇಕು. ಆಮೇಲೆ ಆ ಹಣ್ಣನ್ನ ಬಾಯಿ ಹತ್ರ ತಗೊಂಡು ಹೋಗಿ ಆ ಹಣ್ಣಿನ ಸಿಪ್ಪೆನ ಹಲ್ಲಿಂದ ಆಚಿ ಗೋರಿ ಸಿಪ್ಪೆ ಸುಲಿದು ಅದಕ್ಕೆ ಅಂಟಿ ತಿರುಳನ್ನ ಚಪ್ಪರಿಸ್ಬೇಕು. ಆಮೇಲೆ ಇನ್ನೂ ಒಂದು ಸ್ವಲ್ಪ ಸಿಪ್ಪೆನ ಹಲ್ಲಿಂದ ಬಾಚಬೇಕು, ಗೋರ್ಬೇಕು, ಅದನ್ನು ತಿರುಳನ್ನು ಸವಿಬೇಕು.
ಹೀಗೆ ಸಿಪ್ಪೆನೆಲ್ಲ ಸುಲಿದು ತಿರುಳು ತಿಂದ ಮೇಲೆ ಇಡೀ ಹಣ್ಣು ಸಿಪ್ಪೆನೆಲ್ಲ ಕಳ್ಕೊಂಡು ಚಿನ್ನ ಥರ ಥಳ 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 ಹೊಳೆಯುತ್ತೆ. ಆದರೆ ತಕ್ಷಣ ಬಾಯಿ ಹಾಕಬೇಡಿ, ಅದಕ್ಕೆ ಹಾಕಬೇಡಿ.
ಇಲ್ಲ ಇಲ್ಲ, ಹಾಕಲ್ಲ ಹಾಕಲ್ಲ.
ಅದನ್ನ ಚೆನ್ನಾಗಿ ತಿರುಳೆಲ್ಲ ಚೆನ್ನಾಗಿ ತಿಂದು ಗೋರಿ ಗೋರಿ ಸವೀರಿ.
ಹ್ಮ್
ಆ ಮಧ್ಯದಲ್ಲಿ ಓಟೆ ಸಿಗುತ್ತೆ ಅಷ್ಟೊತ್ತಲ್ಲಿ.
ಹ್ಮ್
ಆಮೇಲೆ ಓಟೆಗೂ ತಿರುಳು ಸೇರ್ಕೊಂಡಿರುತ್ತಲ್ಲ, ಆ ತಿರುಳನ್ನೆಲ್ಲ ಬಿಡದೆ ಸೇವಿಸ್ರಿ.
ಹ್ಮ್.
ಎಲ್ಲ ತಿರುಳು ತಿಂದಿದೆ ಅಂತಂದು ಖಾತ್ರಿ ಮಾಡ್ಕೊಳ್ಳಿ, ಆಯ್ತಾ? ಆ ನಂತರ ಹಿಂದೆ ಸಿಪ್ಪೆ ಸುಲಿದು ಇಟ್ಕೊಂಡಿದ್ರಲ್ಲ, ಅದನ್ನ ಒಂದೊಂದೇ ತಗೊಂಡು ಚೆನ್ನಾಗಿ ಗೋರಿ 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 ಅದರಲ್ಲಿರೋ ತಿರುಳನ್ನು ಚೆನ್ನಾಗಿ ಸವೀರಿ.
ಈಗ ತಿಂದಾಗ ನಿಮಗೆ ಆನಂದವಾಗುತ್ತೆ, ತೃಪ್ತಿ ಆಗುತ್ತೆ. ಆದರೆ ಇನ್ನೂ ಸ್ವಲ್ಪ ತಿನ್ನಬೇಕು ಅಂತ ಆಸೆ ಆಗುತ್ತೆ ಅಂದ್ಕೊಳ್ಳಿ. ಆಗ ಮತ್ತೊಂದು ಮೂರ್ನಾಲ್ಕು ಸರ್ತಿ ಆ ವಾಟೆ ಎಲ್ಲ ಕವರಿ ಇನ್ನೇನು ಉಳಿದಿಲ್ಲ ಅನ್ಸಿದಾಗ ಸಿಪ್ಪೆನ ವಾಟೆಯನ್ನು ಬಿಸಾಕಿ.
ಈ ಮಾವಿನ ಹಣ್ಣು ತಿನ್ನೋದಕ್ಕೆ ಇನ್ನೂ ಒಂದು ವಿಧಾನ ಉಂಟು. ಈ ಮಾವಿನ ಹಣ್ಣು ತಿನ್ನೋದಕ್ಕೆ ಇನ್ನೂ ಒಂದು ವಿಧಾನ ಉಂಟು. ನಾವು ಚಿಕ್ಕವರಾಗಿದ್ದಾಗ ಅದನ್ನ ಪೂತನಿ ಸಂಹಾರ ಅಂತ ಕರೀತಾ ಇದ್ವಿ. ಅದನ್ನು ಕೇಳಿದ ನಮ್ಮ ಹಿರಿಯರು, ಆಹಾ ಏನು ವರ್ಣನೆ ನಿಂದು, ಒಳ್ಳೆ ಮಾವಿನ ಹಣ್ಣು ತಿನ್ನುವಾಗ ಆ ಪೂತನಿ ಸಂಹಾರದ ಮಾತ್ಯಾಕೋ ಹುಚ್ಚಪ್ಕೊಂಡ್ರ ಬೈತಾ ಇದ್ರು.
ಅಪ್ಪ ಅಪ್ಪ ಅಪ್ಪ, ಪೂತಿ ಸಂಹಾರ ಅಂದ್ರೆ ಏನಪ್ಪ?
ಅದು
ಅದು ನಾನು ಹೇಳ್ತೀನಿ. ಕೃಷ್ಣ ಪೂತನಿನ ಹೇಗೆ ಸಮರಸ್ದ? ಎದೆ ಹಾಲು ಕೊಡೋದಕ್ಕೆ ಬಂದ ರಾಕ್ಷಸಿಯ ಜೀವವನ್ನೇ ಕೃಷ್ಣ ಹೀರ್ಬಿಟ್ಟ. ಹಾಗೆ ಹಣ್ಣು ತಿನ್ನೋ ವಿಧಾನ. ಈ ಮಾವಿನ ಹಣ್ಣನ್ನು ತುದಿನ ಬಾಯಲ್ಲಿಟ್ಕೊಂಡು ಸ್ವಲ್ಪನೇ ಕಚ್ಚಿ ಸಿಪ್ಪೆ ತೆಗೆದು ಅದರಿಂದ ಆದ ರಂಧ್ರವನ್ನ ಬಾಯಲ್ಲಿಟ್ಕೋಬೇಕು. ನಿಧಾನಕ್ಕೆ ಎರಡೂ ಕೈಗಳಿಂದ ಹಣ್ಣನ್ನ ಅಮುಕ್ಬೇಕು. ಆವಾಗ ಅದರ ರಸ ತಿರುಳು ಬಾಯಿಗೆ ಬರುತ್ತೆ. ಆಮೇಲೆ ಹಣ್ಣಲ್ಲಿ ರಸ ತಿರುಳು ಎಲ್ಲ ಕಳ್ಕೊಂಡು ತೊಗಳಂಬಗಳೇ ಆಗುತ್ತೆ. ಆವಾಗ ಅದರ ಸಿಪ್ಪೆನ ತೆಗೆದು ಅದರ ತಿರುಳನ್ನೆಲ್ಲ ಸೇವಿಸ್ಬೇಕು. ಆಮೇಲೆ ವಾಟೆಗೆ ಅಂಟ್ಕೊಂಡಿರೋ ತಿರುಳನ್ನು ಸೇವಿಸಿ ಅದಕ್ಕೆ ಒಂದಿಷ್ಟು ಅಂಟ್ಕೊಳ್ಳೋ ಸ್ಥಿತಿನಲ್ಲಿ ವಾಟೆನ ಸಿಪ್ಪೆನ ಬಿಸಾಕ್ಬೇಕು.
ಇದು ಇದು ಪೂತನಿ ಸಂಹಾರ ಅಂದ್ರೆ ತಿಳಿತೇನ್ರ?
ಗೊತ್ತಾಯ್ತು ಗೊತ್ತಾಯ್ತು.
ಹಾ ಅಪ್ಪ, ಈ ಹಣ್ಣನ್ನ ಉಂಡೆಯಾಗಿ ತಿಂದ್ರೆ ಚಂದ, ಆದ್ರೆ ಉಂಡ ಮೇಲೆ ಇನ್ನೂ ಒಂದ್ ತಿಂದ್ರೆ ಚಂದ. ಹೋಗ್ತಾನೆ ಬಕಾಸುರ.
ಸಾಮಾನ್ಯವಾಗಿ ಆ ಮಾವಿನ ಹಣ್ಣಿನ ಕಾಲದಲ್ಲಿ ನಾವು ಊಟ ಕೂತಾಗ ಊಟದ ಕೊನೆಯಲ್ಲಿ ನಮ್ಮ ಎಲೆಗೆ ಉಂಡೆ ಮಾವು ಬೀಳ್ತಾ ಇದ್ದಿತ್ತು. ಸುಮ್ಮನೆ ತಿನ್ರು, ಧಾವಂತ ಪಡಬೇಡಿ ಅಂತ ನಮ್ಮ ಹಿರಿಯರು ಎಚ್ಚರಿಸ್ತಾ ಇದ್ರು. ಅವ್ರು ಏನಾದರೂ ಹೇಳ್ಕೊಳ್ಳಿ, ಆದರೆ ನಾವು ಅವ್ರ ಮನಸ್ಸನ್ನು ನಾವು ಅರಿವೆ. ನಾವು ಎಲೆಗೆ ಬಿದ್ದಂಥ ಮಾವಿನ ಹಣ್ಣನ್ನು ನಿಧಾನವಾಗಿ ಚಪ್ಪರಿಸುವ ಕಾಯಕ ನಮ್ದು. ಹಣ್ಣೆಲ್ಲ ಚಪ್ಪರಿಸಿದ ಮೇಲೆ ನಮ್ಮ ಕಣ್ಣು ನಿಧಾನವಾಗಿ ಅಡಿಗೆ ಮನೆ ಹತ್ರ ಹೋಗ್ತಾ ಇತ್ತು. ಇನ್ನೂ ಒಂದು ಹಣ್ಣು ಬಂದು ಬಿದ್ದಿತ್ತೇನೋ ಎಲೆಗೆ ಅಂತ. ನಮ್ಮ ನಿರೀಕ್ಷೆ ಸುಳ್ಳಾಗ್ತಿರ್ಲಿಲ್ಲ. ಇನ್ನೂ ಒಂದು ಹಣ್ಣು ಬಂದು ಬೀಳ್ತಾ ಇತ್ತು ಎಲೆಗೆ. ಊಟ ಅಂದರೆ ಹೀಗಿರ್ಬೇಕು, ರುಚಿ ರುಚಿಯಾದ ತಿನಿಸು ಮೇಲೆ ಉಂಡೆ ಉಂಡೆಯಾಗಿ ಮಾವು.
ಅಪ್ಪ, ಈ ಮಾವಿನ ಹಣ್ಣನ್ನ ಉಂಡೆ ಉಂಡೆಯಾಗಿ ತಿನ್ನುವ ವಿಧಾನವನ್ನು ಜ್ಞಾಪಿಸ್ಕೊಂಡಾಗ ನನಗೆ HSK ಅವರು ಹೇಳಿದ ಪರಶುರಾಮ ಎನ್ನುವ ಬೆಂಗಾಲಿ ಲೇಖಕರ ಒಂದು ವಿಡಂಬನಾ ಬರಹ ಜ್ಞಾಪಕಕ್ಕೆ ಬರುತ್ತೆ. ಅವ್ರ ಪ್ರಕಾರ ಒಂದು ವೇಳೆ ಭಾರತೀಯರು ಯುರೋಪಿನ ಮೇಲೆ ದಾಳಿ ಮಾಡಿದ್ರೆ ಅಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿದ್ರೆ ಹೇಗಿದ್ದೀತು? ಭಾರತೀಯರ ಯಜ್ಞಯಾಗಾದಿಗಳು, ನಡೆ ನುಡಿ, ಆಚಾರ ವಿಚಾರ, ಜೀವನ ಸಂಸ್ಕೃತಿ ಇದನ್ನೆಲ್ಲ ಯುರೋಪಿಯನ್ನರು ಅನುಸರಿಸ್ತಾರೆ. ಈಗ ನಾವು ಇಂಗ್ಲಿಷರನ್ನು ಅನುಕರಿಸಲ್ವಾ ಹಾಗೆ ಅಲ್ವಾಪ್ಪ?
ಹಾಗೆ ಹೌದು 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 ಹೌದು.
ನಮ್ಮ ಹಾಗೇನೆ ಅವರು ಬಚ್ಚಲ್ ಮನೆಗೆ ಕುಕ್ಕರ್ಗಾಲಲ್ಲಿ ಕೂತ್ಕೊಂಡು ಅಂಗಿ ತೋಳ್ನ ಹಿಂದೆ ಕೆಳ್ಕೊಂಡು ಮಾವನ್ ತಿಂತಾ ಇದ್ರೆ ಗಡ್ಡ ಮೀಸೆ ಇಲ್ದೇ ಇರೋ ಅವ್ರಿಗೂ ಮಾವನ ಹಣ್ಣಿಂದೆ ಗಡ್ಡ ಮೀಸೆ ಇಲ್ಲ. ಇದನ್ನ ಪರಶುರಾಮರು ಬರ್ದಿದ್ ನಾನು ಓದಿದ್ದೆ.
ಓ
ಈ ಮಾವಿನ ಹಣ್ಣು ಇಲ್ದೇ ಕಾಲದಲ್ಲಿ ಏನ್ ಮಾಡ್ತೀನಿ ಅಂದ್ರೆ ಇದನ್ನೇ ಜ್ಞಾಪಿಸ್ಕೊಂಡು ಜ್ಞಾಪಿಸ್ಕೊಂಡು ಖುಷಿಯಾಗಿರ್ತೀನಿ.
ಓ
ಮುಂದಿನ ವರ್ಷ ಬರುವಂತ ಮಾವಿನ ಸುಗ್ಗಿ ಕಾಲಕ್ಕೆ ಕಾಯ್ತಾ ಇರ್ತೀನಿ. ಈ ವರ್ಷ ಮಾವಿನ ಹಣ್ಣು ಬಂದಿದೆ, ಬರೋ ಬರೋ ಬರೋ.
ಓ, ಈಗ ಬಾ.
ಬೇರೆ ಯಾವ ಹಣ್ಣುಗಳು ಈಗ ವರ್ಷದಲ್ಲಿ ಎಲ್ಲ ಕಾಲದಲ್ಲಿ ಸರಸವಾಗಿ ಸಿಗುತ್ತವೆ. ಈ ಸಿಕ್ಕಿತ್ಲೆ, ದ್ರಾಕ್ಷಿ, ಸೇಬು ಹೀಗೆ. ಆದರೆ ಮಾವು ಮಾತ್ರ ಹಾಗಲ್ಲ. ವಸಂತ ಕಾಲಂ ವಿರಾಜಿತ ರಸಾಲಂ ಅಂತ ಬಣ್ಣಿಸಿದ್ದಾನೆ ಕವಿ. ಈ ಮಾವಿನ ಚಿಗುರಿಗೂ ನಮ್ಮ ಕವಿಗಳಿಗೂ ಆ ಕೋಗಿಲೆಗೂ ಏನೋ ಒಂದು ವಿಧವಾದ ಮಧುರವಾದ ಸಂಬಂಧ. ನಮ್ಮ ಹಬ್ಬಗಳಲ್ಲಿ ಮನೆ ಮುಂದೆ ಮಾವಿನ ತೋರಣ ಇರಲೇಬೇಕು. ನಮ್ಮ ಧಾರ್ಮಿಕ ಆಚರಣೆಗಳಲ್ಲಿ ನಮ್ಮ ಪುರೋಹಿತರಿಗೆ ಮಾವಿನ ಎಲೆ ಒಂದು ಗೊಂಚಲು ಇರಲೇಬೇಕು. ಯಾಕೆಂದ್ರೆ ಪೂರ್ಣ ಕುಂಭಕ್ಕೆ ಅದು ಅಗತ್ಯವಂತೆ. ಈ ಮಾವಿನ ಹೂವು ನೋಡೋದಕ್ಕೆ ಅದೆಷ್ಟು ಚಂದ. ಅದು ಮರದಲ್ಲಿ ಸಮೃದ್ಧವಾಗಿದ್ರೆ ಈ ವರ್ಷ ಒಳ್ಳೆಯ ಫಸಲು ಗ್ಯಾರಂಟಿ ಅಂತ ಹೇಳಿ ಮನಸ್ಸಿಗೆ ನೆಮ್ಮದಿ.
ಆದ್ರೆ ಈ ಜೋರಾಗಿ ಗಾಳಿ ಬೀಸಿದ್ರೆ ಆ ಹೂಗಳೆಲ್ಲ ಉದುರಿ ನಿರಾಶೆ ಉಂಟಾಗ್ಬೋದು. ಕೆಲವೊಮ್ಮೆ ಈ ಕಾಯಾದ್ಮೇಲೂ ಈ ಆಲಿಕಲ್ ಮಳೆ ಮುಂತಾದಗಳಿಂದ ಫಲಕ್ಕೆ ಕೋತ. ಎಲ್ಲ ಅದೃಷ್ಟದ ಆಟ. ಕೆಲವು ವರ್ಷ ಒಳ್ಳೆ ಫಸಲು ಸಿಗುತ್ತೆ, ಕೆಲವು ವರ್ಷ ಏನೂ ಇಲ್ಲ, ಎಲ್ಲ ಅಷ್ಟಕ್ಕಷ್ಟೇ, ಏನೂ ಹೇಳೋಕ್ಕಾಗೋದು.
ಹಿಂದೆ ಮಾವಿನ ಹಣ್ಣಿನ ಕಾಲದಲ್ಲಿ ಹಣ್ಣು ಎಲ್ಲೆಲ್ಲೂ ಸಮೃದ್ಧಿಯಾಗಿರ್ತಿತ್ತು. ಈಗ ಅದನ್ನು ಬಹುತೇಕ ಬೇರೆ ದೇಶಗಳಿಂದ ಬೇಡಿಕೆ ಇದೆ, ಅದಕ್ಕೆಲ್ಲ ರಫ್ತು ಮಾಡ್ತಾ ಇದ್ದಾರಂತೆ. ಅದರಿಂದ ರಸ ತೆಗೆದು ಅದನ್ನು ಕೆಡದಂತೆ ಇಟ್ಟು ಅದನ್ನು ಮಾರಾಟ ಮಾಡುವ ದಂಧೆಯಿಂದಾಗಿ ಅದ್ರ ಬೆಲೆ ಗಗನಕ್ಕೇರಿದೆ.
ಆದರೂ ಈ ಮಾವಿನ ಹಣ್ಣಿನ ಚಪಲ ಮಾತ್ರ ಯಾರನ್ನೂ ಬಿಡೋದಿಲ್ಲ. ಬೆಲೆ ಎಷ್ಟೇ ಆಗಲಿ ಎಲ್ಲರೂ ಕೊಟ್ಟು ಕೊಂಡು ತಿನ್ನೋದಿಕ್ಕೆ ಬಯಸ್ತಾರೆ. ಇದು ಸಹಜ. ನಾವು ಚಿಕ್ಕವರಾಗಿದ್ದಾಗ ನಮಗೆ ಮಾವಿನ ಹಣ್ಣಲ್ಲಿ ಗೊತ್ತಿದ್ದಿದ್ದು ಎರಡೇ ಜಾತಿ, ಒಂದು ಬಾದಾಮಿ, ಇನ್ನೊಂದು ರಸಪುರಿ. ಆದರೆ ಈಗ ನಾಟಿ ಮಾಡಿ ಸಿಹಿಗೊಳಿಸಿದ ಹಣ್ಣುಗಳು ಧಾರಾಳ ಮಾರ್ಕೆಟ್ನಲ್ಲಿ. ಆದರೆ ಬಾದಾಮಿ ಇದೆ ಒಂದು ರುಚಿ. ಈ ರಸಪುರಿ ಅಥವಾ ರಸಭೂರಿ ಅಥವಾ ರಸಪೂರಿ ತುಂಬ ಸಿಹಿ.
<laughs> ಈಗ ನಾನಾ ವಿಧದ ಮಾವಿನ ಹಣ್ಣುಗಳು ಬಂದ್ಬಿಟ್ಟಿದೆ. ಮೊದಲು ಈ ಮೊಘಲರಿಗೆ ಮಾವಿನ ಹಣ್ಣು ಅಂದ್ರೆ ಬಹಳ ಫ್ಯಾಷನ್. <laughs> ಅವರು ನಮಗೆ ಮನುಷ್ಯರಲ್ವೇ, ಜೊತೆಗೆ ಚಕ್ರವರ್ತಿಗಳು ಬೇರೆ, ಅವರಿಗೇನು ಕಮ್ಮಿ. ಈ ಮೊಘಲರಿಂದ, ಪೋರ್ಚುಗೀಸು ಮುಂತಾದವರಿಂದ ಭಾರತಕ್ಕೆ ಬಗೆ ಬಗೆ ಹಣ್ಣುಗಳು ಬಂದ್ವಂತೆ. ಈ ಅಲ್ಫಾನ್ಸೋ, ಫರ್ನಾಂಡೀಸು, ಮನ್ಕುರಾವು, ಮಲ್ಗೋವಾ, ಆಮೇಲೆ ಹಿಮಾಯುದ್ದೀನು, ಗುಲಾಬ್ ಕಸ್ಸು, ಲಾಂಗ್ರಾ, ಸಲೇಬಾಯಿ, ಆವರ್ಡಿ, ಬಂದೇಶು, ಜಹಂಗೀರು, ಜಫ್ರಾ, ಗಜ್ರಾನಿ, ದಾಡಿಂ ಪಸಂದ್, ದಿಲ್ ಪಸಂದ್, ಈ ನೀಲಮು, ಗಿಳಿಮು, ಹೀಗೆ ನಾನಾ ಹೆಸರಿನ ಬಗೆ ಬಗೆ ಹಣ್ಣುಗಳು ಭಾರತ ಬಂದವು.
ಆದರೆ ಈಗ ಮಾವಿನ ಹಣ್ಣಲ್ಲಿ ತುಂಬ ವಿಧವಾದ ತಳಿ ನಮ್ಗೆ ಬೇಕಾಗಿಲ್ಲ. ನಮಗೆ ನಮ್ಮ ನಾಡಿನ ಇಂಪಾದ ಈ ರಸಪುರಿ, ಬಾದಾಮಿ, ನೀಲಂ ಇಂಥ ಇಂಪಾದ ಹೆಸರುಗಳೇ ಸಾಕು. ಈಗ ಮಾರ್ಕೆಟ್ನಲ್ಲಿ ರಕಂವಾರು ಹಣ್ಣುಗಳು ದೊಡ್ಡ ದೊಡ್ಡ ನಗರಗಳಲ್ಲಿ ಅಲ್ಲಿ ಕುಂಬಳಕಾಯಿ ಗಾತ್ರದ ಮಾವಿನ ಹಣ್ಣು ಉಂಟು. ಆದ್ರೆ ಅವನ್ನ ಉಂಡೆಯಾಗಿ ಒಬ್ಬರೇ ತಿನ್ನಕ್ಕಾಗತ್ತೆ? ಹ್ಞೂ. ಅದಕ್ಕೆ ತಗೋಬೇಕು ಹಣ್ಣನ್ನ, ಚಾಕು ತಗೋಬೇಕು, ಅದು ಹೊಟ್ಟೆ ಸೀಳ್ಬೇಕು, ಕತ್ತರಿಸ್ಬೇಕು, ಹೋಳು ಮಾಡಬೇಕು, ಹಂಚ್ಕೊಂಡು ತಿನ್ಬೇಕು. ಈ ಬೇಟೆಯಾಡಿ ತಂದ ಮೃಗಾನ ಕೊಯ್ದು ಕತ್ತರಿಸಿ ಹಂಚ್ಕೊಂಡು ತಿಂತಾರಲ್ಲ, ಆ ಥರ. ಆದರೆ ಇದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲಪ್ಪ. ನನಗೇನೋ ನಮ್ಮ ನಾಡಿನ ಮಾಟವಾದ ಹಣ್ಣುಗಳೇ ತುಂಬ ಇಷ್ಟ. ಅದರ ಸವಿಯನ್ನ ಬೇರೆ ಯಾವ ಹಣ್ಣುಗಳು ಸರಿಗಟ್ಟಲಾರವು.
ಮಾವಿನ ಹಣ್ಣಿಂದ ಬಗೆ ಬಗೆಯ ತಿನಿಸುಗಳು ಮಾಡೋದು ರೂಢಿ. ಅವುಗಳ ಪಾಕದ ವಿಧಾನದಂತೆ ಅವುಗಳ ರುಚಿ. ಯಾರು ಬೇಡವೆಂದಾರು? ಹಣ್ಣಿನ ಮಾವಿನ ಹಣ್ಣು ಅಷ್ಟೇ ಅಲ್ಲ, ಮಾವಿನ ಕಾಯಿಂದಲೂ ಬಗೆ ಬಗೆಯ ತಯಾರಿಕೆ. ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ತೊಕ್ಕು, ಮಾವಿನಕಾಯಿ ಗೊಜ್ಜು, ಹೀಗೆ ಬಗೆ ಬಗೆಯ ತಯಾರಿಕೆ.
ಈ ಮಿಡಿಗಾಯಿ
ಮಿಡಿಗಾಯಿ, ಆ ಮಿಡಿಗ ಉಪ್ಪಿನಕಾಯಿ ಏನ್ ಚಂದ ಅಲ್ವೇ?
ಒಂದೊಂದು ಒಂದೊಂದಕ್ಕೆ ರುಚಿ ಜಾಸ್ತಿ.
ಹೌದು ಹೌದು.
ಈ ಮಾವಿನಕಾಯನ್ನ ಹೆಚ್ಚಿ ಹೋಳ್ ಮಾಡಿ ಒಣಗಿಸಿಟ್ಕೊಂಡು ಅಡುಗೆ ಮಾಡಿದ್ರೆ ಅಂತೂ ಆಹಾ ಹಾ ಹಾ, ಸೇರಕ್ಕೆ ವಾಯಿ ಅನ್ನದ್ವೇಷ ಬಂದವನು ಸೇರಕ್ಕೆ ಊಟ ಮಾಡ್ತಾನೆ ಅಂತ ಹಿಂದೆ ಹಿರಿಯರು ಹೇಳ್ತಿದ್ರು.
ಹಾ.
ಸೇರಕ್ಕಿ ಇಲ್ದೇ ಇದ್ರು ಸಾಕಷ್ಟು ಅನ್ನ ಹೊಟ್ಟೆಗಿಳಿಸೋದ್ರಲ್ಲಿ ಇಂಥ ಪರಿಕರಗಳ ಮುಂದೆ ಬೇರೇನಿಲ್ಲ. ಏನಂತೀರಿ?
ಈಗ ನಿಮಗೆ ಮಾವಿನ ಹಣ್ಣು ಹೆಚ್ಚಿಷ್ಟಾನೋ ಮಾವಿನ ಹೆಣ್ಣು ಹೆಚ್ಚಿಷ್ಟಾನೋ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡೋದು ಎಷ್ಟು ಕಷ್ಟ ಅಂತ ಗೊತ್ತಾಗಿರ್ಬೇಕಲ್ವಾ? ಮಾವಿನ ಹಣ್ಣು ತಾಯಿ ಹಾಗೆ ಹುಟ್ಟೊಂದಿಗೆ ಬಂದಿತ್ತು. ಯೌವನ ಸುಖಕ್ಕಾಗಿ ಕಟ್ಕೊಂಡಿದ್ದು ಪತ್ನಿನ. ಈ ಮಾತು ಸ್ವಲ್ಪ ಒರಟಾಯ್ತು ಅಂತ ಅನ್ಸುತ್ತಾ? ಪರವಾಗಿಲ್ಲ, ಅದರ ಅರ್ಥವನ್ನು ನೀವು ಗ್ರಹಿಸಿ ಸಾಕು. ಆದರೆ ಜೋಕೆ ಮಾವನ ಹೆಣ್ಣಿನ ಮುಂದೆ ಈ ಪ್ರಶ್ನೆಗೆ ಉತ್ತರ ಕೊಡದೆ ಜಾಣತನ ಜಾರ್ಕೊಳ್ಳೋದೇ ಬುದ್ಧಿವಂತಿಕೆ. ಏನಂತೀರಿ?
ನಿಜಕ್ಕೂ ಎಷ್ಟು ಚೆನ್ನಾಗಿತ್ತು ಆ ಕಾಲ.